ಶಿರಸಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಗಂಭೀರವಾಗಿ ಹೆಚ್ಚಿದ್ದು, ಕಸ್ತೂರ್ಬಾ ನಗರದಲ್ಲಿ ನಿನ್ನೆ ರಾತ್ರಿ 2 ಕುರಿಗಳ ಮೇಲೆ ದಾಳಿ ನಡೆಸಿ ಕೊಂದು ಹಾಕಿದೆ. ನಗರದಲ್ಲಿ ನಾಯಿಗಳ ಸಂಖ್ಯೆ ದಿನೇ ದಿನೇ ಏರಿಕೆಯಾಗುತ್ತಿದ್ದು, ಸ್ಥಳೀಯರಲ್ಲಿ ಆತಂಕ ಉಂಟು ಮಾಡಿದೆ. ನಗರಸಭೆ ಯಾವುದೇ ಪರಿಣಾಮಕಾರಿ ಕ್ರಮ ಕೈಗೊಳ್ಳದೇ ಇರುವುದಕ್ಕೆ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಶಿರಸಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗತೊಡಗಿದೆ. ನಗರಸಭೆ ವ್ಯಾಪ್ತಿಯ ಕಸ್ತೂರ್ಬಾ ನಗರದಲ್ಲಿ ನಿನ್ನೆ ರಾತ್ರಿ ಬೀದಿ ನಾಯಿಗಳು ದಾಳಿ ನಡೆಸಿ ಮನೆಯಲ್ಲಿ ಕಟ್ಟಿಹಾಕಿದ್ದ 2 ಕುರಿಮರಿಗಳನ್ನು ತಿಂದು ಹಾಕಿದೆ. ಇತ್ತೀಚೆಗೆ ನಗರದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ವಿಪರೀತ ಜಾಸ್ತಿಯಾಗಿದೆ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುವುದೇ ಕಷ್ಟವಾಗಿ ಬಿಟ್ಟಿದೆ.
ನಾಯಿ ಒಂದು ಏಳೆಂಟು ನಾಯಿ ಸೇರಿಕೊಂಡು ನಮ್ಮ ಮನೇಲಿ ಕಸ್ತೂರ್ಬಾ ನಗರ 2ನೇ ಕ್ರಾಸು ನಾಯಿ ಬಂದು ಎರಡು ಕುರಿಗೂ ಹಿಡ್ದು ತಿಂದದ ನೋಡ್ರಿ. ಎರಡು ಕುರಿಗೂ ಹಿಡಿದು ತಿಂದದೆ. ಕಸ್ತೂರ್ಬಾ ನಗರದಲ್ಲಿ ನಾಯಿ ಹಾವಳಿ ಭಾಳ ಆಗದ. ಇದ್ರ ಸಂಬಂಧಪಟ್ಟವ್ರು ಯಾರು ಸ್ವಲ್ಪ ಇದು ಮಾಡ್ರಿ ಇದಕ್ಕೆ.
ಅದರಲ್ಲೂ ಸಣ್ಣ ಮಕ್ಕಳು ಹಾಗೂ ವಯೋವೃದ್ಧರ ಮೇಲೆ ದಾಂಗುಡಿ ಇಡುತ್ತಿರುವುದರಿಂದ ನಾಯಿಗಳ ಅಟ್ಟಹಾಸಕ್ಕೆ ಜನ ಬೇಸತ್ತು ಹೋಗಿದ್ದಾರೆ. ವಾಹನ ಪ್ರಯಾಣಿಕರ ಮೇಲೆ ಎಗರಿ ಬೀಳುತ್ತಿದ್ದು, ಅನೇಕ ಕಡೆ ಅಪಘಾತಗಳಿಗೆ ಆಸ್ಪತ್ರೆ ಸೇರುತ್ತಿದ್ದಾರೆ. ಜೊತೆಗೆ ಸಾಕು ಪ್ರಾಣಿಗಳ ಮೇಲೂ ದಾಳಿ ನಡೆಸಿ ಕಚ್ಚಿ ಘಾಸಿಗೊಳಿಸುತ್ತಿದೆ. ಇನ್ನು ನಗರಸಭೆಯವರಂತೂ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದು, ತಮಗೇನು ಸಂಬಂಧವೇ ಇಲ್ಲ ಎಂಬಂತೆ ನಡೆದುಕೊಳ್ಳುತ್ತಿರುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ. ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಬೇಕಿದ್ದ ನಗರಸಭೆ ಯಾಕೆ ಇನ್ನೂ ಕ್ರಮ ಕೈಗೊಳ್ಳುತ್ತಿಲ್ಲ? ಲಕ್ಷಗಟ್ಟಲೆ ಟೆಂಡರ್ ಹಣ ಎಲ್ಲಿ ಗುಳುಮಾಗುತ್ತಿದೆ? ಸಂತಾನಹರಣ ಚಿಕಿತ್ಸೆ ಕೇವಲ ಹೆಸರಿಗೆ ಮಾತ್ರವೇ? ಇದುವರೆಗೂ ಎಷ್ಟು ಶಸ್ತ್ರಚಿಕಿತ್ಸೆಗಳಾಗಿವೆ? ಇದನ್ನ ಫಾಲೋ ಅಪ್ ಮಾಡುತ್ತಿರುವವರು ಯಾರು ಎನ್ನುವ ನೂರಾರು ಪ್ರಶ್ನೆಗಳನ್ನ ಸಾರ್ವಜನಿಕರು ಎತ್ತಿದ್ದಾರೆ. ಈ ಬಗ್ಗೆ ನಗರಸಭೆ ಅಧಿಕಾರಿಗಳೇ ಖುದ್ದು ಉತ್ತರ ನೀಡಬೇಕಿದೆ.